ಸರ್, ಇದು ಇವತ್ತಿನ ಬೇಡಿಕೆಗಳೆಲ್ಲ ಇದು ಆಕ್ಚುಲಿ ಎರಡು ಬಾರಿ ನಾವು ಇದೇ ಫ್ರೀಡಂ ಪಾರ್ಕ್ನಲ್ಲಿ ಸ್ಟ್ರೈಕ್ ಮಾಡಿದ ಸಂದರ್ಭಗಳಲ್ಲಿ ನೌಕರರ ಸಮಸ್ಯೆಗಳನ್ನ ಮೂಗಿಗೆ ತುಪ್ಪ ತರುವಂತ ಕೆಲಸವನ್ನು ಮಾಡಿದ್ದಾರೆ. ಇದಲ್ಲದೆ ಇವಾಗ ನಾವು ಆಲ್ರೆಡಿ ಅಕ್ಷತಾ ಮೇಡಮ್ ಹೇಳಿದ ರೀತಿ ನಾವು ಆಲ್ರೆಡಿ ನಮ್ಮ ಯಾರ್ಯಾರೆಲ್ಲ ಅಧಿಕಾರಿಗಳಿದ್ದಾರೆ ಅವರಿಗೆಲ್ಲ ಮನವಿ ಕೊಡೋ ಪ್ರಯತ್ನವನ್ನು ಮಾಡಿದ್ದೀವಿ. ಇದಲ್ಲದೆ ನಾವು ಅರ್ಥ ಮಾಡ್ಕೋಬೇಕಾಗಿರೋದು ಸರ್, ಯಾವ್ದಾದ್ರು ಒಂದು ಫ್ಯಾಕ್ಟ್ರಿಯಲ್ಲಿ ಒಂದು ಕಾರ್ಮಿಕರಲ್ಲಿ ಅದು ಬೇಡ ಬಿಟ್ಬಿಡಿ, ಒಂದು ನಗರದಲ್ಲಿರುವ ಒಬ್ಬ ಶ್ರೀಮಂತನ ಮನೆಯಲ್ಲಿ 10 ವರ್ಷ ಕೆಲಸ ಮಾಡಿದ್ರೆ ಸಾಕು, ಏನಾದ್ರು ಕನಿಷ್ಠ ಸೌಲಭ್ಯಗಳನ್ನ ಮಾಡಿಸ್ಕೊಡ್ತಾನೆ. ನಮ್ಮ ನೌಕರರು 25 ವರ್ಷ ಯಾವುದೇ ಕನಿಷ್ಠ ಸೌಲಭ್ಯಗಳಿಲ್ಲ ಇವತ್ತು ಕೆಲಸ ಮಾಡಿದ್ದಾರೆ. ತುಂಬಾ ನೋವಿನ ಸಂಗತಿ. ನೋಡಿ, ನಾವೆಲ್ಲರೂ ಆಸ್ಪತ್ರೆಯಲ್ಲಿ ಕೆಲಸ ಮಾಡುವಂಥವ್ರು, ಆಸ್ಪತ್ರೆಯಲ್ಲಿ ಕೆಲಸ ಮಾಡುವಂತ ಸಿಬ್ಬಂದಿ ಬೇರೆಯವರಿಗೆ ಇಂಥ ಸೌಲಭ್ಯಗಳನ್ನ ಪಡ್ಕೊಳ್ಳಿ ಅಂತ ಹೇಳಿದ್ರೆ, ನಮ್ಮ ನೌಕರರಿಗೆ ಏನಾದ್ರು ಆರೋಗ್ಯ ಸಮಸ್ಯೆಗಳಾದ್ರೆ ಕ್ಯೂ ಅಲ್ಲಿ ನಿಂತ್ಕೊಂಡು ಪಡ್ಕೊಳ್ಳುವಂತ ಪ್ರಯತ್ನಗಳನ್ನ ನಾವು ಮಾಡಬೇಕಾಗಿದೆ. ಯಾವುದೇ ತರದ ಇನ್ಶೂರೆನ್ಸ್ ಸ್ಕೀಮ್ಸ್ಗಳಾಗಲಿ, ಯಾವುದೇ ತರದ ಆರೋಗ್ಯ ಸಮಸ್ಯೆಗಳನ್ನ ಬಗೆಹರಿಸುವಂತಾಗ್ಲಿ, ಕನಿಷ್ಠ ಕೂಲಿಗಳನ್ನು ಕೊಟ್ಟು ಕಾರ್ಯನಿರ್ವಹಿಸುವಂತ ಪ್ರಯತ್ನಗಳಾಗಿದೆ. ಈಗ ಆಲ್ರೆಡಿ ಕಳೆದ ವಾರ UT Khader ಅವರು ಆರೋಗ್ಯ ಮಂತ್ರಿಗಳಾಗಿದ್ದ ಕಾಂಗ್ರೆಸ್ ಸರ್ಕಾರದಲ್ಲಿ ನಮ್ಮ ರಾಜ್ಯಾಧ್ಯಕ್ಷರನ್ನ ಡೆಲ್ಲಿ ಕರ್ಕೊಂಡು ಹೋಗಿ ಅಲ್ಲಿ ಮಾತಾಡಿಸುವಂತ ಪ್ರಯತ್ನವನ್ನು ಮಾಡಿದ್ರು. ನಾವು ಕೇಳ್ತಾ ಇರೋದು ಇಷ್ಟೇನೆ, ನಮಗೆ ರಾಜ್ಯ ಸರ್ಕಾರದಿಂದ ಏನು ಕೊಡಕ್ ಬರೋದಿಲ್ಲ ಅಂದ್ಮೇಲೆ ನಾವು ಕರ್ನಾಟಕದಲ್ಲಿ ಹುಟ್ಟಿಲ್ವಾ? ಕರ್ನಾಟಕದಲ್ಲಿ ಕರ್ನಾಟಕ ಸರ್ಕಾರಕ್ಕೆ ನಾವು ಸೇವೆಯನ್ನ ಮಾಡಿಲ್ವಾ? HIV ನಿಯಂತ್ರಣದಲ್ಲಿ ಕರ್ನಾಟಕ ನಂಬರ್ 1 ಸ್ಥಾನದಲ್ಲಿದೆ. ಯಾರು ಮಾಡಿದ್ದು? ಇವತ್ತು ಇಡೀ ಭಾರತದಲ್ಲದೆ ವಿಶ್ವ ಆರೋಗ್ಯ ಸಂಸ್ಥೆನೇ ಒಂದು ಮತಿ ಕೊಡ್ತಾ ಇದೆ. HIVಯನ್ನು ನಿಯಂತ್ರಣ ಮಾಡೋದ್ರಲ್ಲಿ ಕರ್ನಾಟಕ ಇಡೀ ವಿಶ್ವಕ್ಕೆ ಮಾದರಿಯಾಗಿದೆ. ಅದಕ್ಕೆ ಆ ದುರಂತ ಏನು ಅಂದ್ರೆ, ವಿಶ್ವಕ್ಕೆ ಮಾದರಿಯಾದ ಕಾರ್ಯಕ್ರಮದ ನೌಕರರು ಬೀದಿಲಿ ಬಿದ್ದಿದ್ದಾರೆ. ಕನಿಷ್ಠ ಕೂಲಿ ಕೆಲಸಗಳಿಲ್ಲ, ಕನಿಷ್ಠ ವ್ಯವಸ್ಥೆಗಳಿಲ್ಲ. ಇವತ್ತು ನಮ್ಮ ನೌಕರರು ಕೆಲಸ ಮಾಡ್ತಾರೆ ಸಂದರ್ಭದಲ್ಲಿ 18 ಜನ ಹಸು ನೀಗಿದ್ದಾರೆ. ಯಾವುದೇ ಒಂದು ಮಿನಿಮಮ್ 1 ರೂಪಾಯಿ ತೆಗೆದುಕೊಳ್ಳುವಂತ ಪ್ರಯತ್ನಗಳಾಗಿಲ್ಲ. ಇವತ್ತು ಅವ್ರ ಕುಟುಂಬಗಳು ಬೀದಿ ಪಾಲಾಗಿದ್ದಾವೆ.
ಸರ್, ಈಗ ಎಷ್ಟು ವೇತನ ಕೊಡ್ತಾರೆ? ಮುಂದಿನ ಬೇಡಿಕೆ ಎಷ್ಟು ಸರ್ ಇದೆ?
ಸರ್, ಕನಿಷ್ಠ ಕೂಲಿಯ ವೇತನವನ್ನ ನಿಯಮಗಳನ್ನು ಫಾಲೋ ಮಾಡ್ತಿಲ್ಲ ಸರ್. ನಮ್ಮಲ್ಲಿರುವಂತಹ ಡಬಲ್ ಡಿಗ್ರಿ ಮಾಡಿರುವಂತವರು ಸಹ ಇವತ್ತು 18,000, 13,000 ಸ್ಯಾಲರಿ ತೆಗೆದುಕೊಳ್ತಾ ಇದ್ದಾರೆ. ಜೊತೆಗೆ ಇವತ್ತು ನಮ್ಗೆ ತುಂಬಾ ದುರಂತದ ವಿಚಾರ ಹೇಳ್ತೀನಿ ಕೇಳಿ. ಇವತ್ತು ನಮ್ಮಲ್ಲಿ ಮೆಸೆಂಜರ್ ಅನ್ನೋ ಹುದ್ದೆ, ಗ್ರೂಪ್ ಟಿಗೆ ಬರುವಂತ ಹುದ್ದೆ, ಆಫೀಸ್ನ ಕ್ಲೀನ್ ಗುಡಿಸ್ಕೊಂಡು ಮಾಡುವಂತ ಕೆಲಸದಲ್ಲಿ ಕೇವಲ 8,000 ರೂಪಾಯಿ ಕೆಲಸ ಮಾಡ್ತಿದ್ದವರು ಈಗ 16,000 ರೂಪಾಯಿಗೆ ಬಂದ ಸಂದರ್ಭದಲ್ಲಿ ಈ ಪೋಸ್ಟಿನ ಅವಶ್ಯಕತೆ ಇಲ್ಲ ಅಂತ ತೆಗಿತಾರೆ. ಯಾರಾದ್ರೂ ಒಬ್ಬ ಸಾಮಾನ್ಯ ಜ್ಞಾನ ಇರುವಂತವನು ಒಂದು ಸರ್ಕಾರಿ ಕಚೇರಿ ನಡೆಸಲಿಕ್ಕೆ ಒಬ್ಬ ಅಟೆಂಡರ್ನ ಅವಶ್ಯಕತೆ ಇಲ್ಲ ಅಂತ ತೆಗಿತಾರೆ ಅಂದ್ರೆ ಎಷ್ಟು ಅವೈಜ್ಞಾನಿಕವಾಗಿ ನಮ್ಮನ್ನ ದುಡಿಸ್ಕೊಳ್ತಿದ್ದಾರೆ ಅಂದ್ರೆ ಅರ್ಥ ಆಗುತ್ತೆ ಸರ್. ಇದಲ್ಲದೆ ನಮಗೆ ವೇತನಕ್ಕಿಂತ ಹೆಚ್ಚಾಗಿ ಅವ್ರು ಕೊಡುವಂತ ವೇತನವನ್ನು ಸರಿಯಾಗಿ ನೀಡ್ತಿದ್ರು ಸಹ ಇವತ್ತು ದುಬಾರಿಕ್ಕಿಂತ 5 ಪಟ್ಟು 10 ಪಟ್ಟು ನಮಗೆ ದಿನನಿತ್ಯ ವಸ್ತುಗಳ ಬೆಲೆ ಜಾಸ್ತಿ ಆಗಿದೆ. ಅದರಲ್ಲಿ ಸಂಬಳ ಮಾತ್ರ 5%ಕ್ಕಿಂತಲೂ ಕಡಿಮೆ ಮಾಡ್ತಿದ್ದಾರೆ ಸರ್. ನಮ್ಮ ಬೇಡಿಕೆ ಒಂದೇ, ನಮ್ಮನ್ನ ಯಾವ್ದಾದ್ರು ಒಂದು ನೌಕರರು ಅಂತ ಘೋಷಣೆ ಮಾಡಿಬಿಡಿ ಸರ್. ಈ ವೇತನ ತಗೊಳ್ತಿರೋ ನಮಗೆ BPL ಕೊಡಕ್ ಸಾಧ್ಯ ಇಲ್ಲ, BPL card ಕೊಡ್ತಾ ಇಲ್ಲ. ಆಮೇಲೆ ಕನಿಷ್ಠವಾಗಿ ನಾವು ವಾಜಪೇಯಿ ಆರೋಗ್ಯ ಏನು ಆರೋಗ್ಯ ಕಾರ್ಯಕ್ರಮ ಅದನ್ನು ತೆಗೆದುಕೊಳ್ಳಕ್ ಆಗ್ತಾ ಇಲ್ಲ. ಇಲ್ಲ ನಮ್ಮನ್ನ ಕೂಲಿ ಕಾರ್ಮಿಕರು ಅಂತಲಾರು ಘೋಷಣೆ ಮಾಡಿ, ಇಲ್ಲ ಕಟ್ಟಡ ಕಾರ್ಮಿಕರು ಅಂತಲಾರು ಘೋಷಣೆ ಮಾಡಿ, ಅವ್ರಿಗೂ ಒಂದ್ ಎರಡು ಮೂರು ಸ್ಕೀಮ್ಸ್ಗಳಿದೆ.
ಈಗ 18,000 ರೂಪಾಯಿ ಸ್ಯಾಲ್ರಿ ಇದೆ ಅಂತ ಹೇಳ್ತೀರಾ?
ಹೌದು.
ಮುಂದೆ ಎಷ್ಟು ಎಕ್ಸ್ಪೆಕ್ಟ್ ಇಟ್ಕೊಂಡಿದ್ದೀರಾ ಸರ್?
ಸರ್, ನಾವು ಬೇರೆ ಏನು ಎಕ್ಸ್ಪೆಕ್ಟ್ ಮಾಡ್ತಿಲ್ಲ ಸರ್. ನಮ್ಮ ಹುದ್ದೆಯಲ್ಲಿರುವಂತಹ, ಇಲಾಖೆಯಲ್ಲಿರುವಂತಹ ಸರ್ಕಾರಿ ನೌಕರರು ಸುಪ್ರೀಂ ಕೋರ್ಟ್ ಏನು ಆದೇಶ ನೀಡುತ್ತೆ, ಸಮಾನ ಹುದ್ದೆಗೆ ಸಮಾನ ವೇತನ ಅಂತ, ನಾವು ಅಷ್ಟಿಷ್ಟು ಕೊಡಿ ಅಂತ ಕೇಳ್ತಾನೆ ಇಲ್ಲ.
ನಮ್ಮ ಹುದ್ದೆಯಲ್ಲಿ ಸಮಾನಾಂತರ ಹುದ್ದೆಗಳಲ್ಲಿರುವಂತಹ ವೇತನವನ್ನು ನಮಗೆ ಪಾವತಿ ಮಾಡಬೇಕು. ಇದು ನಾವ್ ಹೇಳ್ತಿರೋದಲ್ಲ, ಸುಪ್ರೀಂ ಕೋರ್ಟ್ ಹೇಳಿದೆ, ಇವ್ರನ್ನ ಪರ್ಮನೆಂಟ್ ಮಾಡ್ಕೊಳೋವರೆಗೂ ಸಮಾನ ಹುದ್ದೆಗೆ ಸಮಾನ ವೇತನ ಕೊಡಬೇಕು, ಆವೇದನವನ್ನು ನೀಡಿದೆ. ಏನ್ ನಮ್ಮ ಹುದ್ದೆಗಳು ಆರೋಗ್ಯ ಇಲಾಖೆಯಲ್ಲಿ ಇದ್ದಾವೆ, ಅವ್ರಿಗೇನ್ ವೇತನ ಕೊಡ್ತಾ ಇದ್ದೀರಾ, ಅದಕ್ಕಿಂತ 100 ರೂಪಾಯಿ ಕಡಿಮೆ ಸಂಬಳ ಕೊಡಬೇಕು ಅಂತಿದೆ. ಆ ನಿಯಮವನ್ನೇ ಫಾಲೋ ಮಾಡಿ ಅಂತ ನಾವು ಹೇಳ್ತಿದ್ದೀವಿ ಸರ್. ಅದ್ರ ಬಿಟ್ಟು ನಾವು ಏನು ಬೇರೆ ಕೇಳ್ತಾ ಇಲ್ಲ. ನಾವ್ ಹೇಳ್ತಿರೋದಲ್ಲ, ಸುಪ್ರೀಂ ಕೋರ್ಟ್ ಕೊಟ್ಟಿರುವಂತ ಆದೇಶವನ್ನ ಪಾಲನೆ ಮಾಡಿ ಅಂತ ಕೇಳ್ತಿದೀವಿ, ಎಕ್ಸ್ಟ್ರಾ ಏನು ಕೇಳ್ತಾ ಇಲ್ಲ.
ಮುಖ್ಯಮಂತ್ರಿಗಳಿಗಾಗಲಿ ಸಚಿವರಾಗಲಿ ಕಡೆಯದಾಗಿ ಏನ್ ಮನವಿ ಸಲ್ಲಿಸಿರ ಸರ್?
ಸರ್, ಈಗ ಮುಖ್ಯಮಂತ್ರಿಗಳು ಮತ್ತೆ ಆರೋಗ್ಯ ಮಂತ್ರಿಗಳಿಗೆ ಪ್ರತಿಯೊಬ್ಬರಿಗೂ ಸಹ ನಮ್ಮೆಲ್ಲ ಬೇಡಿಕೆಗಳನ್ನ ಅವರು ಮನವಿ ಸಲ್ಲಿಸಿದ್ವಿ. ಎಲ್ಲರಿಂದಲೂ ಬರುವ ಉತ್ತರ ಒಂದೇ, ನಾವು ಪರಿಶೀಲಿಸ್ತಾ ಇದ್ದೀವಿ, ನಾವು ನೋಡ್ತಾ ಇದ್ದೀವಿ, ನಿಮಗೆ ಕೊಡ್ತಾ ಇದ್ದೀವಿ. ಇದು ಇವತ್ತು ಬಂತಿರೋ ಉತ್ತರ ಅಲ್ಲ, 25 ವರ್ಷಗಳಿಂದ ಬರ್ತಿರುವಂತ ಉತ್ತರ. ಅದು ಬದಲಾಗ್ಬೇಕು ಅನ್ನೋದು ನಮ್ಮ ಉದ್ದೇಶ. ಆ ಉತ್ತರವನ್ನು ಬಿಟ್ಬಿಡಿ, ನಮಗೆ ಏನ್ ಕೊಡ್ತೀರಿ ಅಂತ ಹೇಳಿ, ಇಲ್ವಾ ಬಿಟ್ಬಿಡಿ, ನಾವು ಮನೆಗೆ ನಿಮ್ಮನ್ನ ತೆಗೆದಾಕ್ತಿದೀವಿ, ಒಂದೇ ಸಲ ಕೆಲಸ ತೆಗಿತಾ ಇದೀವಿ, 16 ಒಂದು ಹೇಳಿಕೆ ಕೊಟ್ಬಿಡಿ, ನಾವು ಬೇರೆ ಮಾರ್ಗಗಳು ನೋಡ್ಕೊಳ್ತೀವಿ, ಆತ್ಮಹತ್ಯೆ ಮಾಡ್ಕೊಳ್ಳಿ, ಏನಾರ ಒಂದು ಆಗುತ್ತೆ.
ಈಗ ಸ್ಪಂದನೆ ಬಂದಿತ್ತಾ ಸರ್? ಈಗ ಸಚಿವರಿಂದ ಸ್ಪಂದನೆ ಬಂದಿದ್ಯಾ?
ಸರ್, ಇವಾಗ ನಮ್ಮ ಅಕ್ಷತಾ ಮೇಡಮ್, ನಮ್ಮ ಗೌರವ ಅಧ್ಯಕ್ಷರೆಲ್ಲ ಸಹ ಪ್ರಯತ್ನ ಪಟ್ಟು ಈಗ ಆಲ್ರೆಡಿ ವಿಚಾರ ತಲುಪಿಸಿದ್ದಾರೆ. ನಾವು ಸೆಷನ್ ಅಲ್ಲಿ ಬಿಸಿ ಇದ್ದೀವಿ, ನಾವು ಬಂದು ಭೇಟಿ ಆಗ್ತೀವಿ ಅನ್ನೋ ಮಾತನ್ನು ಹೇಳಿದ್ದಾರೆ ಅನ್ನೋ ಮಾಹಿತಿ ಬರ್ತಾ ಇದೆ. ಅವರೆಲ್ಲರೂ ನಮ್ಮ ಮುಂದೆ ಬಂದು ನಾವೇನು ಬೇರೆ ಏನ್ ಕೇಳ್ತಿಲ್ಲ, ಬದುಕಲಿಕ್ಕೆ ನಮ್ಗೆ ಅವಕಾಶ ಮಾಡ್ಕೊಡಿ, ನಾವು ಹೆಚ್ಚು ದುಡ್ಡು ಮಾಡ್ಲಿಕ್ಕೆ ಅವಕಾಶ ಮಾಡ್ಕೊಡೋದು ಬೇಡ, ನಮಗೆ ಬದುಕಲಿಕ್ಕೆ ಅವಕಾಶ ಮಾಡ್ಕೊಡಿ ಅಂತ ಎಲ್ಲ ನಮ್ಮ 2000 ಜನ ನೌಕರರ ಪರವಾಗಿ ನಾವು ಕೇಳ್ಕೊಳ್ತಾ ಇದ್ದೀವಿ. ಧನ್ಯವಾದಗಳು ಸರ್.